ಒಂದು ಐನೂರು ಕಾಲ್ ಬರುತ್ತೆ, ಎಲ್ಲರನ್ನೂ ಸಮಾಧಾನ ಪಡಿಸ್ಬೇಕಲ್ಲ, ನಾವೇನು ವಚನ ಭ್ರಷ್ಟರಲ್ಲ ಅಂತ ಹೇಳಿದ್ದಾರೆ.
ಓವರ್ ಆಗ್ಬೇಡ ಹಂಗೆ.
ನಿಮ್ಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ, ಪ್ರತಿ ತಿಂಗಳು ಒಂದನೇ ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದ್ ತಿಂಗಳು ಕೊಡ್ತಾರೆ, ಮೂರ್ ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಎರಡು ತಿಂಗಳಿಗೆ. ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ರೇಸ್ ಕೋರ್ಸ್ ಮಾಡಿದ್ರೆ ಐದು ಲಕ್ಷ ಕೋಟಿ ಬರ್ತೈತಿ, ಗೋಲ್ಫ್ ಮಾರಿದ್ರ ಐವತ್ತು ಲಕ್ಷ ಕೋಟಿ ಬರ್ತೈತಿ.
ವಿಧಾನಸೌಧ ಮಾಡಿದ್ರೆ ಇನ್ನೂ ಬರುತ್ತೆ. ಮಿನಿಸ್ಟರ್ ಮೇಡಮ್, ನಿಮ್ಗೆ ಎಷ್ಟು ಸಂಬಳ ಕೊಡ್ತಾರ್ರಿ ಮಂತ್ರಿಯಾಗಿ? ಆಯ್ತು, ಆಮೇಲೆ ಎಷ್ಟಾಗಿದೆಯೋ ಏನೋ. ಆ T A D A bogus ಎಲ್ಲ ಬಿಟ್ಬಿಟ್ಟು ಬರೀ ಸಂಬಳ. ನೀವು ನಮ್ಮಲ್ಲಿ ಬಂದು ಸೇರ್ಕೊಂಡ್ರೆ ನಾನು ಕರೆಕ್ಟಾಗಿ ಐದನೇ ತಾರೀಕು ಸಂಬಳ ಕೊಡ್ತೀನಪ್ಪ.
ನಿನ್ಗಿದು ಬೇಕಿತ ಮಗ.
ನಿಮ್ಗೆ ಕರೆಕ್ಟ್ ಸಂಬಳ ಬೇಕು ಅಂತ ಆಸೆ ಇದ್ದರೆ ಬರ್ರಿ, ನಾನಂತೂ ಕೊಡ್ತೀನಪ್ಪ. ನಮ್ಮ ಆಫೀಸಲ್ಲಿ ಇಲ್ಲಿವರೆಗೂ ಕೊಟ್ಟಿದ್ದೀವಿ. ನಾ ಹೇಳ್ತಾರೆ ಯಾವುದಕ್ಕೂ ದುಡ್ಡು ಕೊರತೆ ಇಲ್ಲ. ಮೊನ್ನೆನೂ ಹೇಳಿದಾರೆ ವಾಪಸ್, ನಿನ್ನೆನೂ ಮೊನ್ನೆನೂ ಹೇಳಿದಾರೆ ಅವ್ರು ವಾಪಸ್.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಕೊರತೆ ಇಲ್ಲ. ಏ ಮಣ್ಣು ತಿನ್ನಕ್ಕೆ ಇಟ್ಕೊಂಡಿದ್ರ, ಮರಿ ಹಾಕಕ್ಕೆ ಇಟ್ಕೊಂಡಿದ್ದೀರಾ ದುಡ್ಡನ್ನ ಮೂರು ಮೂರು ತಿಂಗಳಿಗೆ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಯಾವ್ಯಾವ ಇಲಾಖೆದು ಮೂರು ಮೂರು ತಿಂಗಳಿಗೆ ಸಂಬಳ ರಿಲೀಸ್ ಆಗ್ತಾ ಇದೆ ಹೇಳಿ ನೋಡಿ. ಅದು ಒಂದು ನ್ಯೂಸೇ, ಅದು ಒಂದು
ಬರೀ ಇಂಥದೆಯಾ.
ಸರ್ಕಾರದ್ದು ನಮ್ಮ ದುಡ್ಡು, ನಿಮ್ಮನೆ ದುಡ್ಡಲ್ಲ ಅದು. ಇದನ್ನೆಲ್ಲ ಮಾಡ್ಕೊಂಡು ಈ ಪರಿಸ್ಥಿತಿ ತಂದ್ಕೊಳ್ಳಿ ಅಂತ ಹೇಳಿರ್ಲಿಲ್ಲ ಯಾರು.
ನಿಜ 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 ನಿಜ
ಅಂತೂ ಇದೆ ನನ್ನ ಕಡೆಯಿಂದ.
ನೋಡಿ, ಯೋಚನೆ ಕರೆಕ್ಟಾಗಿ ಸಂಬಳ ಬೇಕು ಅಂದ್ರೆ
ಕರೆಕ್ಟಾಗಿ ಬೇಕು ಅಂದ್ರೆ ಬನ್ನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.